ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹಾಂ, ಹಲೋ.
ಸರ್, Mahindra Arjun ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತೆ ಸರ್.
ಓನರ್ ಎಷ್ಟು ಇದ್ದಾರೆ?
ಫಸ್ಟ್ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಎಲ್ಲ ರನ್ನಿಂಗ್ ಅದಾವ ಸರ್.
ಲೋನ್ ಐತನ ಗಾಡಿ ಮೇಲೆ?
ಹಾಂ ಸರ್, ಗೋಕಾಕ್ ಲೋಕಲ್ ಐತೆ ಸರ್.
ಲೋನ್ ಲೋಕಲ್ ಇದೆಯಾ?
ಹಾಂ ಸರ್, ಗೋಕಾಕಲ್ಲಿ ಹಿರೇನಂದಿ ಅಂತೇಳಿ ಹಳ್ಳಿ ಐತೆ ಸರ್, ಒಂದು ಹಳ್ಳ್ಯಾಗ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ? ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ ರೀ, ಎಲ್ಲ ಕ್ಲಿಯರ್ ಐತೆ, ಡಾಕ್ಯುಮೆಂಟ್ ಗಿಕ್ಯುಮೆಂಟ್ ಎಲ್ಲ ಕ್ಲಿಯರ್ ಐತ್ರಿ. ಲೋನ್ ಅದು ಏನಿಲ್ಲ ರೀ.
ಹ್ಞೂ. ಎಷ್ಟು ಎಚ್ ಪಿ?
ಲೋನ್ ಕ್ಲಿಯರ್ ಐತೆ ಸರ್ ಅದು.
ಕ್ಲಿಯರ್ ಆಗಿದೆಯಾ?
ಹಾಂ ಸರ್.
ಎಷ್ಟು ಎಚ್ ಪಿ ಗಾಡಿ?
ಐವತ್ತು ಎಚ್ ಪಿ ಸರ್.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಓನ್ಲಿ ಇಂಜಿನ್.
ಇಂಜಿನ್ ಅಷ್ಟೇ?
Okay sir.
ಹ್ಞೂ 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 ಟೈರ್ ಕಂಡೀಷನ್?
Tyre condition ಒಂದು ನೈಂಟಿ ಫೈವ್ ಪರ್ಸೆಂಟ್ ಇದಾವೆ ಸರ್, ಕೇಸಿಂಗ್ ಅನ್ನೋದಾವ.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ಗೋಕಾಕ್ ತಾಲೂಕು ಹಿರೇನಂದಿ ಅಂತ ಹೇಳಿ ಸರ್, ಒಂದು ಹಳ್ಳಿ ಹಿರೇನಂದಿ ಅಂತ.
ಎಷ್ಟು ಎಚ್ ಪಿ ಹೇಳಿದ್ರಿ ಗಾಡಿ ಇದು?
ಐವತ್ತು ಎಚ್ ಪಿ ಬರುತ್ತೆ ಸರ್.
ಐವತ್ತು ಎಚ್ ಪಿ.
ಹಾಂ ಸರ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಹಾಂ, ಗಾಡಿ ರನ್ನಿಂಗ್ ಅವರ್ಸ್ ಎರಡೂವರೆ ಸಾವಿರ ಚಿಲ್ಲರ್ ಆಗೈತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಅದಕ್ಕೆ ಸರ್ ಏಳು ಲಕ್ಷ ಹೇಳ್ತೀವಿ.
ಏಳು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್, ನೆಗೋಸಿಯಬಲ್ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಸರ್ ಒಂದು ಎಪ್ಪತ್ತೈದು ಮಟ್ಟ ಅದು ಕೊಡ್ತೀವಿ ಸರ್, ಆರು ಲಕ್ಷ ಎಪ್ಪತ್ತೈದು ಸಾವಿರ ಸರ್.
ಆರು ಎಪ್ಪತ್ತೈದಾ?
ಹಾಂ ಸರ್.
ಫೈನಲು?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ್, ಕೊಡ್ತೀವಿ sir.
Thank you.
Okay okay.